ಇಲ್ಲಿ 5 ವಿವಿಧ ರಥಗಳಿದೆ. ಇದನ್ನ ಪಂಚಪಾಂಡವರ ಸಂಕೇತವಾಗಿ ಮಾಡಿರೋದು ಅಂತ ನಂಬಿಕೆ ಇದೆ. ಈಗ ಶೋರ್ ಟೆಂಪಲ್ಗೆ ಬಂದಿದ್ದೀವಿ. ಅರ್ಲಿ ಮಾರ್ನಿಂಗ್ 6ಗೆ ಓಪನ್ ಇರುತ್ತೆ. ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ಇಲ್ಲಿ ನಿಂತ್ಕೊಂಡು ನೋಡ್ತಿದ್ರೆ ಭಯ ಆಗ್ತಿರತ್ತೆ ಆ್ಯಕ್ಚುಲಿ, ಎಲ್ಲಿ ನಮ್ಮ ಮೇಲೆ ಬೀಳುತ್ತೋ ಅಂತ ಆ ಥರ ಅನ್ಸುತ್ತೆ, ವಾಲ್ದಂಗೆ ಅನ್ಸುತ್ತೆ, ಬಟ್ ಅದು ಬಿದ್ದಿಲ್ಲ.
ಎಲ್ಲರಿಗೂ ನಮಸ್ಕಾರ. ನಾವು ನಿಮ್ಮ escape travellers. ನಾವು ತಮಿಳುನಾಡಿನ ಒಂದು ಸುಪ್ರಸಿದ್ಧವಾದ ನಗರಕ್ಕೆ ಬಂದಿದ್ದೀವಿ. ಇದರ ಎಲ್ಲ ವಿವರಗಳನ್ನ ನಾವು ಈ ವಿಡಿಯೋನಲ್ಲಿ ಕೊಡ್ತೀವಿ. ನೀವು ದಯವಿಟ್ಟು ಸ್ಕಿಪ್ ಮಾಡ್ದಲ್ಲೇ ನೋಡಿದ್ರೆ ನಿಮಗೆ ಎಲ್ಲ ಥರದ ಇನ್ಫಾರ್ಮೇಷನ್ ಸಿಗುತ್ತೆ. ನಿಮ್ಮಲ್ಲಿ ಸಾಕಷ್ಟು ಜನ ಪಾಂಡಿಚೇರಿ ಅಥವಾ ತಿರುವಣ್ಣಾಮಲೈಗೆ ಬರ್ತಾ ಇರ್ತೀರಾ. ಅಲ್ಲಿಂದ ಕೇವಲ 2 ಅವರ್ ನೀವು ಜರ್ನಿ ಮಾಡಿದ್ರೆ ಈ ಮಹಾಬಲಿಪುರಂ ಕ್ಷೇತ್ರಕ್ಕೆ ಬರ್ಬೋದು. ಈ ಮಹಾಬಲಿಪುರಂ ಊರು ತುಂಬ ಚಿಕ್ಕದಾದರೂ ನೀವು ಯಾವುದೇ ಮೂಲೆಗೆ ಹೋದರೂ ನಿಮಗೆ ಒಂದು ಶಿಲ್ಪಕಲೆ ಸಿಗುತ್ತೆ. ಅಷ್ಟು ಅದ್ಭುತವಾದ ಕ್ಷೇತ್ರ ಈ ಮಹಾಬಲಿಪುರಂ. ಈ ಜಾಗದಲ್ಲಿ ನಿಮಗೆ ಸಾಕಷ್ಟು ಪ್ಲೇಸಸ್ಗಳಿದೆ. ನೀವು ಕೇವಲ ಒಂದು 2 to 3 hours ಈ ಮಹಾಬಲಿಪುರಂಗೆ ಬಂದರೆ ಎಲ್ಲ ಪ್ಲೇಸ್ಗಳನ್ನು ಕವರ್ ಮಾಡ್ಕೊಂಡು ಹೋಗ್ಬೋದು.
ಈಗ ನಾವು ಮಹಾಬಲಿಪುರಂನ ಶೋರ್ ಟೆಂಪಲ್ಲಿಗೆ ಬಂದಿದ್ದೀವಿ. ಇದು ಸಮುದ್ರದ ಹತ್ತಿರ ಇರೋ ಟೆಂಪಲ್ ಇದು. ಇಲ್ಲಿಗೆ ಎಂಟ್ರಿ ಫೀಸು 40 ರುಪೀಸ್ ಟಿಕೆಟ್ ಇರುತ್ತೆ. ಅದ್ರ ಒಳಗಡೆ ತಗೊಂಡು ಬಂದಿದ್ದೀವಿ. ನಮ್ಮ ಬೇಲೂರು ಹಳೆಬೀಡು ಥರನೇ ಇಲ್ಲೂ ಕೂಡ ಆರ್ಕಿಟೆಕ್ಚರಲ್ಲಿ ತುಂಬ ಅದ್ಭುತವಾಗಿದೆಯಂತೆ ಈ ದೇವಸ್ಥಾನ. ಬನ್ನಿ ಇವಾಗ ಹೋಗ್ತಾ ಇದೀವಿ, ನೋಡೋಣ. ಇದು ಸಮುದ್ರದ ಪಕ್ಕದಲ್ಲೇ ಇದೆ ನೋಡಿ, ಅಲ್ಲಿ ಸಮುದ್ರನೂ ಕಾಣುತ್ತೆ. ನಿಮ್ಗೆ ಹತ್ರ ಹೋದಾಗ ತೋರಿಸ್ತೇನೆ. ಮೇಂಟೆನೆನ್ಸ್ ಎಲ್ಲ ತುಂಬ ಚೆನ್ನಾಗೇ ಮಾಡಿದ್ದಾರೆ. ಮಹಾಬಲಿಪುರಂನ ಮಹಾಬಲಿ ಚಕ್ರವರ್ತಿ, ಅಂದರೆ ಬಲಿ ಚಕ್ರವರ್ತಿ ಅಂತ ಕರೀತಾರಲ್ಲ, ಬಲಿ ಚಕ್ರವರ್ತಿ ಆಳಿದ ಪ್ರದೇಶ ಅಂತ, ಅದಕ್ಕೆ ಇದನ್ನ ಮಹಾಬಲಿಪುರಂ ಅಂತ ಕರೀತಾರೆ. ಈಗ ಶೋರ್ ಟೆಂಪಲ್ಗೆ ಬಂದಿದ್ದೀವಿ. ಅರ್ಲಿ ಮಾರ್ನಿಂಗ್ 6ಗೆ ಓಪನ್ ಇರುತ್ತೆ. ಆಗಲೇ ಸಾಕಷ್ಟು ಜನ ಬಂದಿದ್ದಾರೆ. ನಾವು ಅರ್ಲಿ ಮಾರ್ನಿಂಗೇ ಬಂದಿದ್ವಿ ಸನ್ರೈಸ್ ಟೈಮಿಗೆ. ಈಗ ಸನ್ರೈಸ್ ಕೂಡ ನೋಡ್ತಾ ಇದ್ದೀವಿ. ತುಂಬ ಅದ್ಭುತವಾಗಿದೆ. ಬನ್ನಿ ಹತ್ತಿರದಿಂದ ದೇವಸ್ಥಾನ ಹೇಗೆ ಕಾಣುತ್ತೆ ಅಂತ ಎಲ್ಲ ನೋಡೋಣಂತೆ. ಕಾಣ್ತಿದೆಯಲ್ಲ ನೋಡಿ, ಪಕ್ಕದಲ್ಲೇ ಬೀಚ್ ಇದೆ. ಸಾಕಷ್ಟು ಜನ ಆಟ ಆಡ್ತಿದ್ದಾರೆ. ಬೀಚ್ ಪಕ್ಕ ಟೆಂಪಲ್ಲು, ಒಂದು ಬ್ಯೂಟಿಫುಲ್ ಲೊಕೇಶನ್. ನೀವು ತಮಿಳ್ನಾಡಿಗೆ ಬಂದರೆ ಈ ಮಹಾಬಲಿಪುರಂಗೆ ಬರೋದನ್ನ ಮಿಸ್ ಮಾಡಬೇಡಿ.
ಇದು 6ನೇ ಶತಮಾನಕ್ಕೆ ಸೇರಿದ ದೇವಸ್ಥಾನ. ಇದನ್ನು ಪಲ್ಲವರು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದನ್ನು ಚೋಳರು ಮುಂದುವರ್ಸ್ಕೊಂಡೋಗಿ ಅವರು ಕಂಪ್ಲೀಟ್ ಮಾಡಿದ್ದಾರೆ. ಇದು ಸುನಾಮಿ ಬಂದಾಗ ಸುತ್ತ ಇರುವ ಎಲ್ಲ ಗಾರ್ಡನ್ನಿಂದ ಹಿಡಿದು ಎಲ್ಲನೂ ನಾಶ ಆಗಿತ್ತು. ಆದರೆ ಈ ದೇವಸ್ಥಾನಕ್ಕೆ ಮಾತ್ರ ಏನೂ ಆಗಿರಲಿಲ್ಲ. ಅಷ್ಟು ಸ್ಟ್ರಾಂಗ್ ಆಗಿ ಈ ದೇವಸ್ಥಾನ ನಿಂತಿತ್ತು.
ಈ ದೇವಸ್ಥಾನ ಎಷ್ಟು ಅದ್ಭುತವಾಗಿದೆ ಅಂದರೆ, ಇಲ್ಲಿಗೆ ಫೋಟೋಶೂಟ್ ಅಂದರೆ ಮದುವೆಗೆ ಫೋಟೋಶೂಟ್ ಮಾಡಿಸ್ತಾರಲ್ಲ, ಅದಕ್ಕೆ ಇದು ಒಂದು ಪ್ರೈಮ್ ಲೊಕೇಶನ್ ಅಂತ ಹೇಳ್ಬೋದು. ಸಾಕಷ್ಟು ಜನ ಇಲ್ಲಿ ಬರ್ತಾರೆ ಫೋಟೋಶೂಟ್ಗಾಗಿ. ನೀವು ಬಾಲಿಯಲ್ಲಿ ಸಾಕಷ್ಟು ದೇವಸ್ಥಾನಗಳನ್ನ ನೋಡ್ಬೋದು. ಬಾಲಿಯಲ್ಲಿರುವ ದೇವಸ್ಥಾನಕ್ಕೆ ಈ ದೇವಸ್ಥಾನ ಸ್ವಲ್ಪ ಹೋಲಿಕೆ ಇದೆ. ಹಾಗಾಗಿ ಈ ಫೋಟೋಶೂಟಿಗೆ ತುಂಬ ಜನ ಇಲ್ಲಿಗೆ ಬರ್ತಾರೆ. ಇಲ್ಲಿ 3 ಗರ್ಭಗುಡಿಗಳಿದೆ. 2 ಗರ್ಭಗುಡಿ ಶಿವನಿಗೆ ಅರ್ಪಿತವಾದರೆ ಒಂದು ಗರ್ಭಗುಡಿ ವಿಷ್ಣುವಿಗೆ ಅರ್ಪಿತವಾಗಿದೆ. ಇಲ್ಲಿ ಯಾವುದೇ ರೀತಿ ಪೂಜೆಗಳು ಸದ್ಯಕ್ಕೆ ನಡೆಯೋದಿಲ್ಲ. ಇದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಗೆ ಸೇರಿದೆ. ಈ ದೇವಸ್ಥಾನ ಸಂಜೆ 5:30ಗೆ ಕ್ಲೋಸ್ ಆಗುತ್ತೆ ಪ್ರತಿದಿನ.
ಈಗ ನಾವು ಮಹಾಬಲಿಪುರಂನ ಪಂಚರಥದ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ 5 ವಿವಿಧ ರಥಗಳಿದೆ. ಇದನ್ನ ಪಂಚಪಾಂಡವರ ಸಂಕೇತವಾಗಿ ಮಾಡಿರೋದು ಅಂತ ನಂಬಿಕೆ ಇದೆ. ಒಂದೊಂದು ಒಂದೊಂದು ಸೈಜಲ್ಲಿದೆ. ನೀವು ಮಿನೇಚರ್ ಅಂತ ಅಂತೀರಲ್ಲ, ಈ ಒಂದು ದೇವಸ್ಥಾನವನ್ನ ಕನ್ಸ್ಟ್ರಕ್ಟ್ ಮಾಡಬೇಕು ಅಂದ್ರೆ ಅದನ್ನ ಮಾಡೆಲ್ ಕನ್ಸ್ಟ್ರಕ್ಟ್ ಮಾಡ್ತಾರೆ ಮೊದಲು. ಅದನ್ನ ಈ ಮಾಡೆಲ್ಸ್ ಅಂತ ಕರೀತಾರೆ. 5 ಮಾಡೆಲ್ಸ್ಗಳಿದೆ, ಒಂದಕ್ಕಿಂತ ಒಂದು ತುಂಬಾ ವಿಭಿನ್ನವಾಗಿದೆ. ನೀವು ಮಹಾಬಲಿಪುರಂಗೆ ಬಂದಾಗ ಶೋರ್ ಟೆಂಪಲ್ ಜೊತೆಗೆ ಈ ಪಂಚರಥದ ದೇವಸ್ಥಾನಕ್ಕೆ ಒಂದ್ಸಲ ಬನ್ನಿ. ಈಗ ನೀವು ನೋಡ್ತಾ ಇರೋದು ನಕುಲ ಸಹದೇವ ರಥ ಅಂತ. ಇದು ಟೆಂಪಲ್ ಮಾಡೆಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೀವು ಮಾರ್ನಿಂಗ್ ಬಂದ್ಬಿಟ್ರೆ ಖಾಲಿ ಇರತ್ತೆ, ನಿಮಗೆ ಫೋಟೋಗ್ರಫಿಗೂ ತುಂಬ ಚೆನ್ನಾಗಿರುತ್ತೆ ಆರ್ಕಿಟೆಕ್ಚರ್ಗೆ. ಈಗ ನಿಮಗೆ ಇಲ್ಲಿ ಕಾಣ್ತಿರೋದು ಇದು ಭೀಮರಥ ಅಂತ. ಈಗ ನಾವು ಭೀಮರಥದ ಹತ್ರ ಬಂದಿದ್ದೀವಿ. ಭೀಮರಥ ಎಲ್ಲದಕ್ಕಿಂತ ಸ್ವಲ್ಪ ದೊಡ್ಡದಾಗೇ ಇದೆ. ನೋಡಿ ಆನೆ ಎಷ್ಟು ಅದ್ಭುತವಾಗಿದೆ ಅಂತ. ಇದು ಅರ್ಜುನ ರಥ, ಪಂಚಪಾಂಡವರಲ್ಲಿ ಅರ್ಜುನ ರಥ. ಇದು ಒಂದು ಟೆಂಪಲ್ ಮಾಡೆಲ್. ಇದು ದ್ರೌಪದಿ ರಥ. ಈವ್ನಿಂಗ್ ಅಥವಾ ಮಾರ್ನಿಂಗ್ ಬಂದರೆ ತುಂಬ ಚೆನ್ನಾಗಿರುತ್ತೆ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ಇಲ್ಲಿ, ಬೇರೆ ಟೈಮ್ಗಿಂತ. ಮಧ್ಯಾಹ್ನದ ಹೊತ್ತಾದರೆ ತುಂಬಾ ಬಿಸಿಲಿರುತ್ತೆ. ನಕುಲ ಸಹದೇವ ರಥ. ಈ 5 ರಥಗಳು ಬಿಟ್ಟರೆ ಇನ್ನೇನು ಇಲ್ಲ. ಇಲ್ಲಿ ಯಾವುದೇ ರೀತಿ ದೇವಸ್ಥಾನ ಇಲ್ಲ ಒಳಗಡೆ. ಇದು ಒಂದು ಮಾನ್ಯುಮೆಂಟ್ ಥರ ಇಟ್ಟಿದ್ದಾರೆ ಅಷ್ಟೇ. ಯಾವುದೇ ರೀತಿ ದೇವರಾಗಿರ್ಬೋದು ಅಥವಾ ಪೂಜೆ ಪುನಸ್ಕಾರಗಳಾಗಿರ್ಬೋದು ಏನೂ ಇರೋದಿಲ್ಲ. ಇದು ಧರ್ಮರಾಜ ರಥ. ಭೀಮರಥ ಆದಮೇಲೆ ಇದು ಸ್ವಲ್ಪ ದೊಡ್ಡದಾಗಿದೆ. ಮಾಡೆಲ್ ನೋಡಿ ಎಷ್ಟು ಅದ್ಭುತವಾಗಿದೆ. ಇದೆಲ್ಲ ಯುನೆಸ್ಕೋ ಹೆರಿಟೇಜ್ ಮಾಡೆಲಲ್ಲಿ ಬರುತ್ತೆ. ಎಲ್ಲ ಯುನೆಸ್ಕೋ ಹೆರಿಟೇಜ್ ಸೆಂಟರ್ ಅದು. ಇದೆಲ್ಲ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರು ಮೇಂಟೈನ್ ಮಾಡ್ತಿರೋದು.
ಇಲ್ಲಿ ನೋಡಿ, ನೀವು ರಸ್ತೆಯಲ್ಲಿ ಯಾವ ಡೈರೆಕ್ಷನಲ್ಲಿ ಹೋದರೂ ನಿಮಗೆ ಶಿಲ್ಪಕಲೆ ಕಾಣುತ್ತೆ. ಪ್ರತಿಯೊಂದು ಅಂಗಡಿಗಳಿದೆ, ಸಾಕಷ್ಟು ಅಂಗಡಿಗಳಿದೆ. ನೀವು ಯಾವುದೇ ವಿಗ್ರಹಗಳನ್ನ ಇಲ್ಲಿ ಕೊಂಡ್ಕೊಳ್ಬೋದು.
ಇದು ಮಹಿಷಾಸುರ ಮರ್ದಿನಿ ದೇವಸ್ಥಾನ ಈಗ ನಾವು ಹೋಗ್ತಾ ಇರೋದು. ಎಲ್ಲ ಹತ್ತತ್ರನೇ ಇರುತ್ತೆ. ಒಂದ್ಸಾರಿ ನೀವು ಟಿಕೆಟ್ ತಗೊಂಡ್ರೆ ಸೇಮ್ ಟಿಕೆಟ್ ಎಲ್ಲ ಕಡೆನೂ ತೋರಿಸ್ಬೋದು. ಅದಕ್ಕೆ ನಿಮಗೆ ಸೀಲ್ ಹಾಕಿ ಹಾಕಿ ಕೊಡ್ತಾರೆ. ಇದು ಬಂಡೆ ಮೇಲೆ, ಏಕಶಿಲಾ ಬಂಡೆ ಮೇಲಿರೋ ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಗಿರೋದು. ಈಗ ಬನ್ನಿ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ.
ಈ ದೇವಸ್ಥಾನ ನಿಮಗೆ ಕಾಣ್ತಿದೆಯಲ್ಲ, ಇದು ಶೋರ್ ಟೆಂಪಲಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿದೆ. ನಿಮಗೆ ಸಾಕಷ್ಟು ಆಟೋ ಕೂಡ ಅವೈಲಬಲ್ ಇರುತ್ತೆ ಹೋಗೋದಕ್ಕೆ.
ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ಇವಾಗ. ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ಇಷ್ಟೇ ಗರ್ಭಗೃಹ ಅಷ್ಟೇ ಇರೋದು, ಬಟ್ ಸಖತ್ತಾಗಿದೆ ಇದು ಲೊಕೇಶನ್ ಮಾತ್ರ. ನೋಡಿ ಅಲ್ಲೆಲ್ಲ ಕಾಣ್ತಿದೆ, ಅದೆಲ್ಲ ಬೀಚ್. ಇದು ದೇವಸ್ಥಾನ. ಮೇಲೆ ಹೋಗ್ತಾ ಇದೀವಿ ಈಗ. ಇದೇ ವ್ಯೂ ಪಾಯಿಂಟ್. ಆ್ಯಕ್ಚುಲಿ ಮೇಲೊಳಗೆ ಹೋಗೋದಕ್ಕೆ ಕಾಣ್ತಾ ಇಲ್ಲ, ಗೇಟ್ ಹಾಕ್ಬಿಟ್ಟಿದ್ದಾರೆ. ಬಟ್ ವ್ಯೂ ಮಾತ್ರ ಅದ್ಭುತವಾಗಿದೆ. ಆರ್ಕಿಟೆಕ್ಚರ್ ಕೂಡ ಸಾಕಷ್ಟು ಜನ ಹತ್ತುತ್ತಿದ್ದಾರೆ. ಒಳ್ಳೆ ವ್ಯೂ ಪಾಯಿಂಟ್ ಇದು. ಕೆತ್ತನೆಗಳು ನೋಡಿ ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ. ಇದನ್ನ ಉಳಿಸ್ಕೊಂಡೋದ್ರೆ ಸಾಕು ನಾವು. ಆಡಿಯೋ ಟೂರ್ ಕೂಡ ಇದೆ. ನೀವು QR ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಇಲ್ಲಿ ಎಲ್ಲ ವಿಶೇಷತೆಗಳನ್ನ ಹೇಳುತ್ತೆ. ಮಾಮಲ್ಲಪುರಂ ಅಂತಲೂ ಕೂಡ ಕರೀತಾರೆ ಈ ಮಹಾಬಲಿಪುರಂನ. ಚೋಳ ರಾಜ ಮಾಮಲ್ಲ ಅವರ ಹೆಸರಿನ ಜ್ಞಾಪಕವಾಗಿ ಇದನ್ನ ಮಾಮಲ್ಲಪುರಂ ಅಂತ ಕರೀತಾರೆ. ಚೋಳರು ಇಲ್ಲಿ ತುಂಬ ಪ್ರಭಾವಶಾಲಿಗಳಾಗಿದ್ದರು. ಅವರು ಕಾಂಚೀಪುರಂನಿಂದ ಆಳ್ತಾ ಇದ್ರು. ಅವಾಗ ಇದೊಂದು ಪ್ರಸಿದ್ಧವಾದ ಬಂದರು ನಗರ ಥರ ಆಗಿತ್ತು. ವಾವ್, ಈ ಒಂದು ಬ್ಯೂಟಿಫುಲ್ ವ್ಯೂ ತೋರಿಸ್ತೀನಿ ನೋಡಿ. ಆರ್ಕಿಟೆಕ್ಚರ್ ಇಲ್ಲಿ ಮಹಿಷಾಸುರ ಮರ್ದಿನಿ ಕೆತ್ತನೆ ಮಾಡಿದ್ದಾರೆ. ಮಹಿಷಾಸುರ ಮರ್ದಿನಿ ಸ್ಟ್ಯಾಚು. ಇಲ್ಲಿ ಮಹಿಷಾಸುರನ್ ನೋಡ್ಬೋದು. ತಾಯಿ ಚಾಮುಂಡಿ ಮಹಿಷಾಸುರನ ಸಂಹಾರ ಮಾಡೋದು ಇದು. ಎಲ್ಲ ದೇವತೆಗಳ ಫೋಟೋ ಕೆತ್ತನೆ ಕೂಡ ಇದೆ ನೋಡಿ. ಇಲ್ಲಿ ಯಾವುದೇ ರೀತಿಯ ಮೂರ್ತಿಗಳೆಲ್ಲ. ಒಳಗಡೆ ಕೆತ್ತನೆ ನೋಡಿ, ದ್ವಾರಪಾಲಕರೆಲ್ಲ ಇದೆ. ಇದು ಮಹಾವಿಷ್ಣುವಿನ ಕೆತ್ತನೆ ನೋಡಿ. ಕೆಳಗೆ ಮಂಟಪ, ಮೇಲ್ಗಡೆ ದೇವಸ್ಥಾನ.
ಇನ್ನ ಒಂದು ಅದ್ಭುತವಾದ ಕೆತ್ತನೆಯನ್ನು ತೋರಿಸ್ತಾನೆ. ಸಖತ್ತು ಬ್ಯೂಟಿಫುಲ್ ಆಗಿದೆ ಲೊಕೇಶನ್. ಇದು ಒಂಥರ ಅಜಂತ ಎಲ್ಲೋರ ಕೇವ್ಸ್ ಥರ ಕಾಣಿಸುತ್ತೆ. So beautiful. ಇವಾಗ ತಾನೇ ಬಿಸಿಲು ಕೂಡ ಬರ್ತಾ ಇದೆ ನೋಡಿ. ಇದೆ ಕೇವ್ಸ್ ಇದು. ಆ್ಯಕ್ಚುಲಿ ಒಳಗೆ ಏನೂ ಇಲ್ಲ, ಬಟ್ ಹೊರಗಡೆಯಿಂದ ತುಂಬ ಅದ್ಭುತವಾದ ಕೆತ್ತನೆ. ಇಲ್ಲಿ ನೋಡಿ ಆನೆ ಎಲ್ಲ ಕೆತ್ತನೆ ಮಾಡಿದ್ದಾರೆ. ಇದು ಇನ್ಸ್ಟಾಗ್ರಾಮಬಲ್ ಸ್ಪಾಟ್ ಅಂತ ಹೇಳ್ತಾರಲ್ಲ, ಇದು ಅದ್ರದ್ದು ಒಂದು ಲೊಕೇಶನ್ ಇದು. ಕೆತ್ತನೆಗಳು ನೋಡಿ, ತುಂಬ ಅದ್ಭುತವಾಗಿದೆ. ಅವು ಕೃಷ್ಣಾಸ್ ಬಟರ್ ಬಾಲ್ ಅಂತ, ಕೃಷ್ಣೆಯ ಬೆಣ್ಣೆ ಮುದ್ದೆ ಅಂತ. ಇದು ಒಂದು ಬಂಡೆ. ಈಗ ನಾನು ಅದ್ರ ಹತ್ರ ಹೋಗ್ತಾ ಇದ್ದೀವಿ. ಈ ಬಂಡೆ ವಿಶೇಷತೆ ಏನಂದ್ರೆ ಇದು ಆಂಟಿ ಗ್ರಾವಿಟಿ. ಅಂದ್ರೆ ನೋಡಿ ಹೇಗೆ ವಾಲ್ಕೊಂಡು ನಿಂತಿದೆ ಅಂತ. ಯಾವುದೇ ಕನೆಕ್ಷನ್ ಇಲ್ಲ ಎರಡು ಬಂಡೆಗಳ ಮಧ್ಯೆ, ಬಟ್ ಆದ್ರೂ ಅದು ಹಾಗೆ ನಿಂತಿದೆ ಬೀಳ್ದಲೆ. ಇದು one of the most touristic spot ಅಂತ ಹೇಳ್ತಾರೆ ಮಹಾಬಲಿಪುರಮಲ್ಲಿ. ಆ ಬಂಡೆ ಎಷ್ಟು ಚೆನ್ನಾಗಿ ನಿಂತಿದೆ ನೋಡಿ. 8 ಆನೆಗಳಿಂದ ಇದನ್ನು ನೂಗ್ಸಿದ್ರಂತೆ, ಆದ್ರೂ ಕೂಡ ಇದು ಬಿದ್ದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ನಿಂತ್ಕೊಂಡು ನೋಡ್ತಿದ್ರೆ ಭಯ ಆಗ್ತಿರತ್ತೆ ಆಕ್ಚುಲಿ, ಎಲ್ಲಿ ನಮ್ಮ ಮೇಲೆ ಬೀಳುತ್ತೋ ಅಂತ ಆ ಥರ ಅನ್ಸುತ್ತೆ, ವಾಲ್ದಂಗೆ ಅನ್ಸುತ್ತೆ, ಬಟ್ ಅದು ಬಿದ್ದಿಲ್ಲ. ಇದು ಕೃಷ್ಣನ ಬೆಣ್ಣೆ ಮುದ್ದೆ ಅಂತ ಹೇಳ್ತಾರೆ, ಅದೇ ಹಾರ್ಡಾಗಿ ಇದು ಬಂಡೆ ಆಗಿದೆ ಅಂತ ಹೇಳ್ತಾರೆ. ತುಂಬಾ ಅದ್ಭುತವಾಗಿದೆ ಪ್ಲೇಸ್, ಇದು ಕೂಡ ಚೆನ್ನಾಗಿದೆ. ರಂಗನಾಥ ಸ್ವಾಮಿ ದೇವಸ್ಥಾನ, ಇದು ಒಂದು ವಿಶೇಷವಾದ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಇಲ್ಲಿ ಉತ್ಸವ ಮಾಡ್ಕೊಳ್ಳೋದಕ್ಕೆ ಅಂತೆಲ್ಲ ಇಟ್ಟಿದ್ದಾರೆ ನೋಡಿ.
ನೀವು ಮಹಾಬಲಿಪುರಂನಲ್ಲಿ ಸಾಕಷ್ಟು ದೇವಸ್ಥಾನಗಳನ್ನ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ದಯವಿಟ್ಟು. ನಮಗೆ ನಿಮ್ಮ ಕಾಮೆಂಟ್ ನಮಗೆ ತುಂಬ ಪ್ರೋತ್ಸಾಹ ಕೊಡುತ್ತೆ. ಹಾಗೆ ಇದೇ ರೀತಿಯ ಎಲ್ಲ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಕ್ಷೇತ್ರದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.